ಯಪ್ಪ, ಇಲ್ಲಿರೋರೆಲ್ಲ ಒಬ್ಬೊಬ್ಬರು ಒಂದೊಂದು ಸಬ್ಸ್ಕ್ರೈಬರ್ ಮಾಡಿಬಿಟ್ರೆ ನನಗೆ ಒಂದೇ ದಿವಸದಲ್ಲಿ ನನ್ನ ಚಾನಲ್ ಮಾನಿಟೈಸೇಷನ್ ಆಗೋಗುತ್ತೆ. Hi hello friends, welcome back my channel. ಇವತ್ತಿನ ವೀಡಿಯೋ ಬಂದು ಹಳದಿ ಮಾರ್ಗದ ಮೆಟ್ರೋ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗ್ತಿದ್ದೀನಿ. ಬನ್ನಿ, ಲೈವ್ ಆಗಿ ಹೇಗಿರುತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಫಸ್ಟ್ ಆಫ್ ಆಲ್ ಬಂದು ನಾನು ರಾಜಾಜಿನಗರಿಂದ ಡೆಲ್ಟಾ ಬೊಮ್ಮಸಂದ್ರ ಕಡೆ ಹೋಗ್ತಿದ್ದೆ. ಡೆಲ್ಟಾ ಬೊಮ್ಮಸಂದ್ರದಲ್ಲಿ ನಂದು ಒಂದು ಸಣ್ಣ ಕೆಲಸ ಆಗಬೇಕಿತ್ತು. ನನಗೆ ನಿಮಗೆ ಗೊತ್ತಿರೋ ಥರ ಬಸ್ಸಲ್ಲೋ ತಪ್ಪಿದ್ರೆ ಕ್ಯಾಬಲ್ಲೋ ಹೋಗ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ಅಂದರೂ 2 ಅವರಿಂದ 2.5 ಅವರ್ ಬೇಕೇ ಬೇಕು ರಾಜಾಜಿನಗರ್ ಟು ಡೆಲ್ಟಾ ಹೋಗ್ಬೇಕಂದ್ರೆ. ಅದಕ್ಕೆ ಶಿಸ್ತಾಗಿ ಮೆಟ್ರೋ ಟಿಕೆಟ್ ತೊಗೊಂಡು ಮೆಟ್ರೋ ಎಂಟ್ರಿ ಆಗಿ ಮೆಟ್ರೋ ಸ್ಟೇಷನ್ಗೆ ಬಂದಿದ್ದೀನಿ. ಗಾಯ್ಸ್, ಇವಾಗ ರಾಜಾಜಿನಗರ್ ಟು ಡೆಲ್ಟಾ ಬೊಮ್ಮಸಂದ್ರ ಒಂದೇ ಮೆಟ್ರೋ ಇಲ್ಲದೆ ಇರೋ ಕಾರಣ ನಾನು green line to yellow line change ಮಾಡಬೇಕು. ಯೆಲ್ಲೋ ಲೈನ್ ಎಲ್ಲಪ್ಪ ಚೇಂಜ್ ಮಾಡಬೇಕು ಅಂದರೆ RV road ಇದೆ, ರಾಷ್ಟ್ರೀಯ ವಿದ್ಯಾನಿಲಯ, ಅಲ್ಲಿ ಚೇಂಜ್ ಮಾಡಬೇಕು ಫ್ರೆಂಡ್ಸ್. ಆಲ್ರೆಡಿ ಆಲ್ಮೋಸ್ಟು ರಶ್ ಆಗಿಬಿಟ್ಟಿದೆ. ಓಪನ್ ಆಗಪ್ಪ. ಓ, ನಮ್ಮ ಬಾಸ್ ಪುನೀತ್ ರಾಜ್ಕುಮಾರ್ ಓಪನ್ ಆದರು. ಓಹೋ ಹೋ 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 ಹೋ, ನೋಡ್ತಾ ಇರ್ಬೋದು ಗಾಯ್ಸ್, ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಇದು ನಮ್ಮ ಮೆಟ್ರೋ ವ್ಯವಸ್ಥೆ. ನನಗೊಂದು ಸ್ವಲ್ಪ ಜಾಗ ಬಿಟ್ರು. ದೂಕು ಗುರು ದೂಕು. ಏನು ಗುರು, ವೀಡಿಯೋ ಹಿಡಿಯೋಣ ಅಂತ ಬಂದರೆ ಬರೀ ಜನರೇ ಅವರೇ ಇಲ್ಲಿ. ಏನು ಈ ಮಟ್ಟಕ್ಕೂ? ಯಪ್ಪ, ಒಳಗಡೆ ಬಂದೆ, ಡೋರ್ ಕ್ಲೋಸ್ ಆಯಿತು, ಮೂವ್ ಆಯ್ತೈತೆ. ಗಾಯ್ಸ್, ನೋಡ್ತಾ ಇರ್ಬೋದು, ನನ್ನ ಮೂಲೆಗೆ ಹಾಕ್ಬಿಟ್ಟವ್ರು ಇವರು. ಏನು ಜನ ಗುರು, ಡೈಲಿ ಇಷ್ಟೊಂದು ಜನ ಹೋಯ್ತಾರ ಮೆಟ್ರೋಲಿ? ಯಪ್ಪ. ಗಾಯ್ಸ್, ನೋಡ್ತಾ ಇರ್ಬೋದು, ಬಾಗಿಲು ಓಪನ್ ಮಾಡಿದ್ರೆ ನಾನೇ ಹೊರಗಡೆ ಬಿದ್ದೋಯ್ತೀನಿ.
ಬಗ್ಗೆ ಗಮನವಿರಲಿ.
ಹಳದಿ ಬಣ್ಣದ ಮಾರ್ಗಕ್ಕಾಗಿ ಇಲ್ಲಿ ಬದಲಾಯಿಸಿ.
Train will arrive in Vidyalaya and will open on the left. Please mind the gap while deboarding.
Change here for yellow line.
ಏನು ಜನ ಗುರು ಆದ್ರೂ. ಯಪ್ಪ, ಇಲ್ಲಿರೋರೆಲ್ಲ ಒಬ್ಬೊಬ್ಬರು ಒಂದೊಂದು ಸಬ್ಸ್ಕ್ರೈಬರ್ ಮಾಡಿಬಿಟ್ರೆ ನನಗೆ ಒಂದೇ ದಿವಸದಲ್ಲಿ ನನ್ನ ಚಾನಲ್ ಮಾನಿಟೈಸೇಷನ್ ಆಗೋಗುತ್ತೆ. ಆದರೂ ಫ್ರೆಂಡ್ಸ್, 1.75 ಕೋಟಿ ಜನ ಇರೋದು. ಇಷ್ಟು ಜನ ಇದ್ದಂಗೆ ಇನ್ನೇನು ಮಾಡ್ತಾರೆ ಮೆಟ್ರೋ ಸ್ಟೇಷನಲ್ಲಿ? ನಮ್ಮ ಬೆಂಗಳೂರು ಜನಸಂಖ್ಯೆ 1.75 ಕೋಟಿ. ಅಂತೂ ಇಂತೂ ಬಂದು ಮೆಟ್ರೋ ಸ್ಟೇಷನ್ಗೆ 16 ನಿಮಿಷ ಬೇಕಂತೆ ಮೆಟ್ರೋ ಬರೋಕ್ಕೆ. ಅಂದರೆ 20 ನಿಮಿಷ ಬೇಕು, 4 ನಿಮಿಷ ಲೇಟಾಗಿ ಬಂದಿದ್ದೀನಿ, 16 ನಿಮಿಷ. ಯಾಕಪ್ಪ ಲೋಡಿಂಗ್ ಹಾಕಿದ್ದೀನಿ ಅಂತ ಹೇಳಿದ್ರೆ, ಇಲ್ಲಿ ವೀಡಿಯೋ ಯಾವುದೇ ಥರ ವೀಡಿಯೋ ತೆಗಿಬಾರ್ದು, ಫೋಟೋ ತೆಗಿಬಾರ್ದು ಅಂತ ರೂಲ್ಸ್ ಇದೆ. ನನಗೆ ಸೆಕ್ಯೂರಿಟಿ ಗಾರ್ಡ್ ಆ್ಯಂಡ್ ಪೊಲೀಸ್ ಇಬ್ಬರು ವಾರ್ನಿಂಗ್ ಮಾಡಿದ್ದಾರೆ, ಅದಕ್ಕೆ ನಾನು ತೆಗಿತಾ ಇಲ್ಲ.
ಅಂತೂ ಇಂತೂ ಫಸ್ಟ್ ಬಂದು ಸೀಟ್ ಇಟ್ಕೊಂಡೆ. ಗ್ರೀನ್ ಲೈನಲ್ಲಾದರೂ ಸಿಕ್ಕಿಲ್ಲ ನನಗೆ, ಯೆಲ್ಲೋ ಲೈನಲ್ಲಿ ಸಿಕ್ತು, ಓಡ್ ಬಂದು. ಆದರೂ ಫ್ರೆಂಡ್ಸ್, ಈ ಎಲೆಕ್ಟ್ರಾನಿಕ್ ಸಿಟಿ ಕಡೆ ವ್ಯೂ ಇದೆಯಲ್ಲ, ಮೆಟ್ರೋಲ್ ಹೋಗೋ ಟೈಮಲ್ಲಿ ವ್ಯೂ ನೋಡ್ತೀವಲ್ಲ, ಸೂಪರಾಗಿದೆ. ನನಗೆ ಆಲ್ರೆಡಿ ಯಾವುದೋ ಬೇರೆ ದೇಶಕ್ಕೆ ಬಂದೇನೋ ಅನ್ನೋ ಫೀಲಲ್ಲಿದ್ದೀನಿ ನಾನು. ವ್ಯೂ ಮಾತ್ರ ಸೂಪರಾಗಿದೆ. ಆಲ್ಮೋಸ್ಟ್ ಎಲ್ಲ ಕಡೆ ನೋಡಿ ಬಿಲ್ಡಿಂಗ್ಸು, ಕಂಪ್ನಿಗಳು, ಮನೆಗಳು, ಅಪಾರ್ಟ್ಮೆಂಟ್ಸ್ಗಳು. ಬೆಂಗಳೂರು ಮಾತ್ರ ದಿನೇ ದಿನೇ ಬೆಳೀತಾ ಇದೆ, ನಾವು ಮಾತ್ರ ಹಾಗೆ ಇದ್ದೀವಿ. ಇನ್ನು ಮೆಟ್ರೋ ಕಡೆ ಬರ್ತೀವಿ ಅಂತ ಹೇಳಿದ್ರೆ ಎಲ್ಲ ಗ್ರೀನ್ ಲೈನು ಪರ್ಪಲ್ ಲೈನ್ಗಿಂತ ಅಪ್ಗ್ರೇಡ್ ಮಾಡಿದ್ದಾರೆ. ಎಲ್ಲ ಡಿಸ್ಪ್ಲೇ ಇದೆ, ಸ್ಪೀಕರ್ ಇರ್ಬೋದು, 360 ಕ್ಯಾಮ್ರಾ ಇರ್ಬೋದು, ನೋಡ್ತಾ ಇರ್ಬೋದು. ಎಲ್ಲ ಡಿಸ್ಪ್ಲೇ. ಏನಾದರೂ ಹೆಲ್ಪ್ಲೈನ್ ಬೇಕು ಅಂದರೆ ಸ್ಕ್ಯಾನ್ ಮಾಡ್ಬೋದು. ಎಮರ್ಜೆನ್ಸಿ ಬಟನ್ ಕೊಟ್ಟಿದ್ದಾರೆ, ಕ್ಯಾಮ್ರಾ ನೋಡ್ತಾ ಇರ್ಬೋದು. ಆಲ್ಮೋಸ್ಟ್ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಪರವಾಗಿಲ್ಲ. ಈ ಮೆಟ್ರೋ ನಂಗೆ ತುಂಬ ಇಷ್ಟ ಆಯಿತು, ಯೆಲ್ಲೋ ಲೈನು. ಅಂತೂ ಇಂತೂ ಎಕ್ಸಿಟ್ ಆಗೋ ಟೈಮ್ ಬಂತು. ನಮ್ಮ ಕಾಯಿನ್ನ ಕಾಯಿನ್ ಬಾಕ್ಸ್ ಒಳಗಡೆ ಹಾಕಬೇಕು. ಅದಾಗದೇ ಓಪನ್ ಆಗುತ್ತೆ, ಎಕ್ಸಿಟ್ ಅಂತ ತೋರಿಸುತ್ತೆ, ಆಟೋಮೆಟಿಕ್ ಲಾಕ್ ಆಗುತ್ತೆ. ನನ್ನ ಅನಿಸಿಕೆ ಏನಪ್ಪ ಅಂದರೆ, ಟ್ರಾಫಿಕಲ್ಲಿ ಬರೋಕ್ಕಿಂತ ಇದು ಬೆಸ್ಟು, ಸ್ವಲ್ಪ ಬೇಗ ಬರ್ಬೋದು ಅನ್ನೋದು ಒಂದು ಬಿಟ್ಟರೆ ಅಷ್ಟೇ ರಶ್ ಇದೆ. ಮತ್ತು ಏಜ್ಡ್ ಪರ್ಸನ್ ಸ್ವಲ್ಪ ಬರೋಕ್ಕಾಗಲ್ಲ, ಪ್ರೆಗ್ನೆಂಟ್ ಲೇಡೀಸ್ ಬರೋಕ್ಕಾಗಲ್ಲ, ಹ್ಯಾಂಡಿಕ್ಯಾಪ್ಟ್ಗಳು ಬರೋಕ್ಕಾಗಲ್ಲ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು. ಹುಷಾರಾಗಿ ನಿಮ್ಮ ಫೋನ್ ಇರ್ಬೋದು, ಬ್ಯಾಗ್ ಇರ್ಬೋದು ತೊಗೊಬನ್ನಿ. ಇದೇ ಥರ ಕಂಟೆಂಟ್ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಆ್ಯಂಡ್ ಲೈಕ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.